ಹಾಯ್ ಫ್ರೆಂಡ್ಸ್, ಎಲ್ರಿಗೂ ಕೂಡ ನಮಸ್ತೆ. ಎಲ್ಲರೂ ಕೇಳ್ತಿದ್ರಿ, ಮೇಡಮ್ ಒಳ ಮೀಸಲಾತಿ ಯಾವಾಗ ಮುಗಿಯುತ್ತೆ, ಸೊ ಯಾವಾಗ ತುಂಬ್ಕೊತಾರೆ, ಏನು ಎತ್ತ, ಪ್ರತಿಯೊಬ್ಬರು ಕೂಡ ಕೇಳ್ತಾನೆ ಇದ್ದೀರಾ, ಓಕೆನಾ? ನಾನು ಎಷ್ಟೇ ನಿಮಗೆ ವಿಡಿಯೋ ಮಾಡಿದರೂ ಕೂಡ ನೀವು ಕೇಳ್ತಾನೆ ಇರ್ತೀರ, ಮೇಡಮ್ ಯಾವಾಗ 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 ಅಂತ ಹೇಳಿ. ಸೊ ಅದೆಲ್ಲದಕ್ಕೂ ಕೂಡ ಉತ್ತರನ ಇದೇ ವಿಡಿಯೋದಲ್ಲಿ ಕೊಡ್ತೀನಿ, ಓಕೆನಾ? ಸೊ ಇವರು FDA ಆಗಿರ್ತಾರಂತೆ. ಎಲ್ಲಿ? ವಿಧಾನಸೌಧದಲ್ಲಿ. ತುಂಬ ನೀಟಾಗಿ ಬರ್ತಿದ್ದಾರೆ ನೋಡಿ, ಯಾವಾಗ ಯಾವಾಗ ಆಗುತ್ತೆ, ಏನೇನಾಗುತ್ತೆ ಅಂದರೆ. ಯಾಕಪ್ಪ ಅಂದರೆ ಇದೆಲ್ಲ ಗ್ರೂಪ್ಗಳಲ್ಲೂ ಬರ್ತಾ ಇದೆ, ಹಾಗಾಗಿ ನಿಮಗೂ ತಿಳಿಸೋಣ ಅಂತ ಹೇಳಿ ಇದು ಮಾಡ್ತಾಯಿದ್ದೀನಿ. ನೋಡ್ತಾ ಹೋಗ್ಬೋದು. ಒಳ ಮೀಸಲಾತಿ ರಿಪೋರ್ಟ್ ಬರಬೇಕಂತೆ, ಅಂದರೆ ರಿಪೋರ್ಟ್ ಬರಬೇಕು, ಫೈನಲ್ ಆಗಿ ಎಲ್ಲ ರಿಪೋರ್ಟ್ ಅದು ಹೊರಗೆ ಬರಬೇಕು. ಸೊ ಇನ್ನು ಕೊಟ್ಟಿರುವ ರಿಪೋರ್ಟ್ ಸರ್ಕಾರ ಒಪ್ಕೊಳ್ಬೇಕಂತೆ. ನಂತರ ಕ್ಯಾಬಿನೆಟ್ನಲ್ಲಿ ಪಾಸ್ ಮಾಡಬೇಕಂತೆ. ಪಬ್ಲಿಕ್ ಅಬ್ಜೆಕ್ಷನ್ಗೂ ಕೂಡ ಅವಕಾಶವನ್ನು ನೀಡಬೇಕು. ಹೌದು, ಯಾವುದೇ ಆದರೂ ಕೂಡ ಪಬ್ಲಿಕ್, ಈಗ ನೀವು ಒಂದು ಎಕ್ಸಾಮನ್ನೇ ತಗೊಂಡ್ರು ಕೂಡ ಟೆಟ್ ಏನಾದರೂ ಈಗ ಕೀ ಆನ್ಸರ್ ಬಿಟ್ಟಿರ್ತಾರೆ, ಏನಾದರೂ ಅಬ್ಜೆಕ್ಷನ್ ಇದೆಯಾ ಅಂತ ಹೇಳಿ ಎಲ್ಲ ಎಲ್ಲ ಎಕ್ಸಾಮಲ್ಲೂ ಕೂಡ ನಾನು ಲೈಕ್ ಎಕ್ಸಾಂಪಲ್ ಟೆಟ್ಟನ್ನು ಕೊಡ್ತಾ ಇದ್ದೀನಿ. ಅದೇ ರೀತಿ ಇಲ್ಲಿ ಒಳ ಮೀಸಲಾತಿ ಆದಮೇಲೆ ಪಬ್ಲಿಕ್ಕಿಗೂ ಕೂಡ ಅವಕಾಶವನ್ನು ಮಾಡಿಕೊಡ್ತಾರೆ ಅಬ್ಜೆಕ್ಷನ್ ಹಾಕೋಕ್ಕೆ. ನಂತರ ಅದಾದಮೇಲೆ ಫೈನಲ್ ರಿಪೋರ್ಟ್ ಕರ್ನಾಟಕ ಗೆಜೆಟೆಡ್ನಲ್ಲಿ ಪ್ರಕಟ ಆಗಬೇಕಂತೆ. ಇದಿಷ್ಟು ಕೂಡ ಒಳ ಮೀಸಲಾತಿದು ಮುಗೀತು. ಇನ್ನು ನೇಮಕಾತಿಯ ಬಗ್ಗೆ ನೋಡೋದಾದರೆ, ಸೊ ಇದಿಷ್ಟು ಒಳ ಮೀಸಲಾತಿದು ಮುಗೀತು. ಸೊ ಆವಾಗ ಒಳ ಮೀಸಲಾತಿ ಜಾರಿಗೆ ಬರುತ್ತಂತೆ, ಓಕೆನಾ? ಇದಿಷ್ಟು ಪ್ರೋಸೆಸ್ ಆದಮೇಲೆ ಒಳ ಮೀಸಲಾತಿ ಜಾರಿಗೆ ಬರುತ್ತೆ. ಅದೇ ರೀತಿ ಯಾವುದಾದ್ರೂ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸ್ ಬೇಕು ಅಂದರೆ ಅವೈಲೇಬಲ್ ಇದೆ. ಸ್ಕ್ರೀನಲ್ಲಿ ಕಾಣಿಸ್ತಿದೆ ಅಲ್ಲ, ಆ ನಂಬರ್ಗೆ ನೀವು ಕಾಲ್ ಮಾಡಿ, 9620723169. ಎಲ್ಲ ರೀತಿಯ ಕಾಂಪಿಟೇಟಿವ್ ಎಕ್ಸಾಮ್ ಬುಕ್ಸು ಕೂಡ ಇದ್ದಾವೆ. ಲೈಕ್ HSTR ಇರ್ಬೋದು, GPSTR ಇರ್ಬೋದು, KAS, IAS ಇಂದ ಪ್ರತಿಯೊಂದು ಕೂಡ ಬುಕ್ಸು ಅವೈಲೇಬಲ್ ಇರುತ್ತೆ. ಇನ್ನು ಒಳ ಮೀಸಲಾತಿ ಜಾರಿಗೆ ಬರುತ್ತೆ. ಜಾರಿಗೆ ಬಂದಾದಮೇಲೆ ಹೊಸ ನೇಮಕಾತಿಗೆ ರೋಸ್ಟರ್ ವೃಂದಗಳು ಆದ ನಂತರ DPAR ಎಲ್ಲ ನೇಮಕಾತಿ ಪ್ರಾಧಿಕಾರಿಗಳಿಗೆ ಹೊಸ ರೋಸ್ಟರ್ ನಿಯಮಗಳನ್ನು ಅನುಸರಿಸಿ ನೇಮಕಾತಿ ಪ್ರಾರಂಭ ಮಾಡಿ ಅಂತ ಆದೇಶವನ್ನು ಮಾಡ್ತಾರಂತೆ, ಓಕೆನಾ? ಇನ್ನು ಇದಾದ ನಂತರ ಎಲ್ಲ ನೇಮಕಾತಿ ಪ್ರಾಧಿಕಾರಿಗಳಿಂದ KPSC, KEA ಹೊಸ ನೇಮಕಾತಿಗಳು ಪ್ರಾರಂಭ ಆಗುತ್ತೆ. ಇನ್ನು ಅಂದರೆ ಇವರು ಯಾರಪ್ಪ ಅಂದರೆ ವಿಧಾನಸೌಧದಲ್ಲಿ ಇದನ್ನು ಬರೆದಿರೋರು ವಿಧಾನಸೌಧದಲ್ಲಿ FDA ಆಗಿ ಒಂದು ವರ್ಷ ಕೆಲಸ ಮಾಡಿದ್ರಂತೆ. ಸೊ ಹಾಗಾಗಿ ಅವರಿಗೆ ಸರ್ಕಾರ ಯಾವ ಥರ ಕೆಲಸ ಮಾಡುತ್ತೆ ಅನ್ನೋದು ಗೊತ್ತಿದೆ ಅಂತೆ. ಸೊ ಹಾಗಾಗಿ ಅವರು ವೈಯಕ್ತಿಕ ಅನುಭವಗಳನ್ನ ತುಂಬ ಚೆನ್ನಾಗಿ ಹಂಚ್ಕೊಂಡಿದ್ದಾರೆ ಅಂತಲೇ ಹೇಳ್ಬೋದು, ಯಾವ ರೀತಿ ಪ್ರೋಸೆಸ್ಸು ಏನು ಎತ್ತ ಅಂತ ಹೇಳಿ. ಇನ್ನು ತುಂಬ ವಿದ್ಯಾರ್ಥಿಗಳು ಫೋನ್ ಮಾಡಿ ಮೆಸೇಜ್ ಮಾಡಿ ಕೇಳ್ತಾ ಇರ್ತಾರಂತೆ, ಸರ್ ಮೀಸಲಾತಿ ಯಾವಾಗ ಜಾರಿಗೆ ಬರುತ್ತೆ ಅಂತ. ಸೊ ಅವ್ರು ಹೇಳೋದೇನು ಅಂದರೆ, ಯಾವಾಗಾದರೂ ಬರಲಿ, ನೀವು ಪರೀಕ್ಷೆಗೆ ರೆಡಿ ಇರಿ, ಮೀಸಲಾತಿಗೆ ಜಾರಿಗೆ ಬಂದೇ ಬರ್ತದೆ, ನೇಮಕಾತಿ ಆಗೇ ಆಗ್ತದೆ. ಇನ್ನು 2-3 ತಿಂಗಳು ಸಮಯವಿದೆ, ಚೆನ್ನಾಗಿ ಅಭ್ಯಾಸ ಮಾಡಿ, ವೀಕ್ ಇರುವ ವಿಷಯಗಳನ್ನು ಸ್ಟ್ರಾಂಗ್ ಮಾಡ್ಕೊಳ್ಳಿ, ಯಾವ ವಿಷಯ ಗೊತ್ತಿಲ್ಲ ಅದ್ರ ಬಗ್ಗೆ ತಿಳಿದುಕೊಳ್ಳಿ, ಹೆಚ್ಚು ಹೆಚ್ಚು ಅಭ್ಯಾಸ ಮಾಡಿ, ಖಂಡಿತ ಮುಂದಿನ ನೇಮಕಾತಿಯಲ್ಲಿ ನಿಮ್ಮ ಹೆಸರು ಇದ್ದೇ ಇರುತ್ತೆ ಅಂತ ಹೇಳ್ತಿದ್ದಾರೆ. ಬಟ್ ಯಾವ ಸ್ಪರ್ಧಾರ್ಥಿಗಳು ಕೂಡ ಒಳ ಮೀಸಲಾತಿ, ಹೌದು ಈ ಕ್ವಶನ್ ನೋಡಿ, ಒಳ ಮೀಸಲಾತಿ ಯಾವಾಗ ಮುಗಿಯುತ್ತೆ, ಯಾವಾಗ ಕಾಲ್ಫಾರ್ಮ್ ಆಗುತ್ತೆ ಅಂತಾರೆ ಹೊರತು ಅದು ಯಾವಾಗಾದರೂ ಆಗಲಿ ನಾವು ಓದಬೇಕಪ್ಪ ಅಂತ ಹೇಳಿ ಯಾರು ಕೂಡ ಅಂದರೆ ಟ್ರೈ ಮಾಡಲ್ಲ ಅಲ್ವಾ? ಅಂದರೆ ಕಾಲ್ಫಾರ್ಮ್ ಆದಾಗೆ ಎಲ್ರಿಗೂ ಕೂಡ ಅರಿವಾಗೋದು, ಕಾಲ್ಫಾರ್ಮ್ ಆಗಿದೆ, ಓದಬೇಕು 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 ಅಂತ. ಸೊ ಯಾವಾಗ ಅಂದರೆ ಅವಾಗ ಮಾತ್ರ ಅವರಿಗೆ ಇಂಟ್ರೆಸ್ಟ್ ಬರೋದು ಅಂತ ಕಾಲ್ಫಾರ್ಮ್ ಆದಾಗ. ಸೊ ಇವಾಗಿಂದನೇ ಓದೋಕ್ಕೆ ಸ್ಟಾರ್ಟ್ ಮಾಡಿ, ಓಕೆನಾ? ಅದು ಯಾವಾಗಾದರೂ ಆಗಲಿ, HSTR ಆದರೂ ಆಗಲಿ, GPSTR ಆದರೂ ಆಗಲಿ, PU ಆದರೂ ಆಗಲಿ, ನೀವು ಓದೋಕ್ಕೆ ಸ್ಟಾರ್ಟ್ ಮಾಡಿ, ಓಕೆನಾ? ಸೊ ಇದಿಷ್ಟು ಕೂಡ ನೋಡಿ, ಒಳ ಮೀಸಲಾತಿ ಮುಗಿಬೇಕಂದ್ರೆ ಇದಿಷ್ಟು ಕೂಡ ಇದೆ ಅಂತಲೇ ಹೇಳ್ಬೋದು.